ಸರ್, ಈಗಾಗಲೇ ಸಿದ್ದರಾಮಯ್ಯನವರು ಇದೊಂದು ಸುಳ್ಳಿನ ಪ್ರಕರಣ ಅಂತ ಎಲ್ಲ ಕಡೆ ಭಾಷಣದಲ್ಲಿ ಹೇಳ್ತಾ ಇದ್ದಾರೆ. ಇದಕ್ಕೆ ತಾವೇನಾದ್ರೂ ಮುಂದಿನ ಕ್ರಮ?
ಸರ್, ಅದಕ್ಕೆ ಅವ್ರು ಏನು ಸುಳ್ಳು ಅಂತ ಹೇಳ್ತಾ ಇದ್ದಾರೆ, ಸುಳ್ಳ ನಿಜ ಅನ್ನೋದಕ್ಕೆ ಏನು ಬೇಕು ಸಾಕ್ಷ್ಯಗಳು ಈ ನನ್ನ ಒಂದು ಮನವಿ ಪತ್ರದ ವಿವರಕ್ಕೆ ಕೊಟ್ಟಿದ್ದೀನಿ ಸರ್.
ಸರ್, ಸ್ಟೇಟಸ್ ರಿಪೋರ್ಟ್ ಏನ್ ಕೊಟ್ಟಿದ್ದಾರೆ ಎಸ್ ಪಿ ಅವರು, ಸಿದ್ದರಾಮಯ್ಯನವರ ನೇರ ಪಾತ್ರ ಇಲ್ಲ ಅಂತ ಏನೋ ಸ್ಟೇಟಸ್.
ಸರ್, ನೇರ ಪಾತ್ರ ಇಲ್ಲ ಅಂದ್ರೂ ಕೂಡ ಸ ಪರೋಕ್ಷ ಪಾತ್ರ ಇದೆ ಅಂತ ಅವ್ರು ಒಪ್ಕೊಂಡಾಗಾಯ್ತಲ್ಲ. ಹಾಗಾದ್ರೆ ಯಾವುದೇ ಪಾತ್ರ ಇಲ್ಲ ಅಂತ ಹೇಳಲ್ಲ, ನೇರವಾದ ಪಾತ್ರ ಇಲ್ಲ ಅಂತ ಹೇಳ್ತಾರೆ. ಸೊ ನೇರವಾದ ಪಾತ್ರ ಇಲ್ಲದ್ರು ಕೂಡ ಪರೋಕ್ಷ ಪಾತ್ರ ಇದೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷ್ಯಗಳಿದೆ ಸರ್.
ಎಲ್ಲ ಅಧಿಕಾರಿಗಳದೇ ತಪ್ಪು ಅಂತ.
ಅದನ್ನೇ ಹೇಳಿದ್ರಲ್ಲ, ಅಧಿಕಾರಿ ಯಾಕೆ ತಪ್ಪು ಮಾಡ್ತಾರೆ? ಅವರ ಪ್ರಭಾವ ಇದ್ದಿದೆ ಅಂತಾನೆ ತಪ್ಪು ಮಾಡ್ತಾರೆ. ಹಾಗಾಗಿ ಸಾಕಷ್ಟು ಸಾಕ್ಷ್ಯಗಳಿದೆ. ಅದು ಮುಂದಿನ ದಿನಗಳಲ್ಲಿ ನ್ಯಾಯಾಲಯದ ಸಾ ಸಾಬೀತುಪಡಿಸುವಂಥ ಎಲ್ಲ ಇದು ಸಾಮರ್ಥ್ಯ ನನ್ನ ಹತ್ರ ಇದೆ, ಸಾಕ್ಷ್ಯಗಳಿದೆ ನನ್ನ ಹತ್ರ ಇದೆ. ಖಂಡಿತವಾಗ್ಲೂ ತನಿಖಾಧಿಕಾರಿಗಳು ಸುಳ್ಳು ಅಂತೇಳಿ ಬಿ ಅಂತಿಮ ಅವರು ಸಲ್ಲಿಸೋರು ಕೂಡ ಅದು ಸುಳ್ಳು ಅಂತಿಮ ಸಲ್ಲಿಸಿದರೆ ನಮ್ಮ ಸಾಕ್ಷ್ಯಗಳ ಪ್ರಕಾರ ಅವ್ರ ಅಪರಾಧ ಕೃತ್ಯ ಮಾಡಿದ್ರನ್ನ ಸಾಬೀತುಪಡಿಸಿ ಆ ಶಿಕ್ಷೆ ಕೊಡಿಸುವಂಥ ಕೆಲಸವನ್ನು ನಾನು ಖಂಡಿತ ಮಾಡೇ ಮಾಡ್ತೀನಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ತಮ್ಮ ಬಾಯಲ್ಲಿ ಈಗ ಬಿ ರಿಪೋರ್ಟ್ ಹಾಕಿದ್ರೆ ಮುಂದಿನ ಹೋರಾಟ ಏನಾಗುತ್ತೆ
ಅದೇ ಸರ್, ನಮ್ಮ ಹತ್ರ ಎಲ್ಲ ಸಾಕ್ಷ್ಯಗಳನ್ನ ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತೀನಿ, ಅದನ್ನು ಸಾಬೀತುಪಡಿಸೇ ಪಡಿಸ್ತೀನಿ.
ಅಂದ್ರೆ ಚಾಲೆಂಜ್ ಮಾಡುವಂಥದ್ದಾಗ್ತದೆ.
ಖಂಡಿತವಲ್ಲ ಸರ್, ಖಂಡಿತವಲ್ಲ ಸರ್. ನಾವು ನಾನು ಕಾನೂನು ಪ್ರಕಾರ ಹೋರಾಟಗಳನ್ನು ಮುಂದುವರಿಸ್ತೀನಿ. ಏನು ನಾನು ಆರೋಪ ಮಾಡಿದ್ರೆ ನಾನು ಸಾಬೀತು ಪಡಿಸೇ ಪಡಿಸ್ತೀನಿ. ಸೊ ತಪ್ಪಿತಸ್ಥ ಶಿಕ್ಷೆ ಕೊಡ್ತೀನಿ. ನಾನು ಈಗಲೇ ಆಗಲೇ ಹೇಳ್ದಂತೆ ಏನು ಸಿದ್ದರಾಮಯ್ಯ ಅವರು ಹದಿನಾಲ್ಕು ನಿಮಿಷ ವಾಪಸ್ ಕೊಟ್ಟಿದ್ದಾರೆ, ಅದೇ ರೀತಿ ಎಲ್ಲ ರಾಜಕಾರಣಿಗಳು, ಪ್ರಭಾವಿ ವ್ಯಕ್ತಿಗಳು ಪಡ್ಕ ಅಕ್ರಮ ಪಡ್ಕೊಂಡ ನಿವೇಶನವನ್ನು ವಾಪಸ್ ಬರೋ ರೀತಿಯಲ್ಲಿ ಹೋರಾಟವನ್ನು ಮುಂದುವರಿಸ್ತೀನಿ
ಸಿ ಬಿ ಐಗೆ ವಹಿಸುವಂಥದ್ದು ಈಗ ಎಲ್ಲಿ ತನಕ ಬಂದಿದೆ ಸರ್, ಹೇಗಿದೆ
ಸರ್? ಅದು ಇಪ್ಪತ್ತಾರು ಈಗ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ವಿಚಾರಣಾ ದಿನಾಂಕ ನಿಗದಿ ಮಾಡಿದೆ.
ನಿನ್ನ ಕೈಲೇ ಕೊಡಬೇಕಾಗಿತ್ತು ಅನ್ನಿಸ್ತದೆ, ನಿನ್ನ ಕೈಲೇ ಕೊಟ್ಟರೆ ಸರಿ ಇರೋದು.
ಅವತ್ತೊಂದು ದಿವಸ ಇವತ್ತವರೆಗೆ ಏನೇನು ಬೆಳವಣಿಗೆ ಆಗಿದೆ ಅದೆಲ್ಲವನ್ನು ಕೂಡ ಮಾನ್ಯ ನ್ಯಾಯಾಲಯದ ಗಮನಕ್ಕೆ ತಂದು ಈ ಪ್ರಕರಣವನ್ನು ಸಿ ಬಿ ಐ ಕೊಡಿಸೋದಕ್ಕೆ ಎಷ್ಟು ಅನಿವಾರ್ಯ ಮತ್ತು ಸೂಕ್ತ ಆಗಿದೆ ಅನ್ನೋದನ್ನ ಮಾನ್ಯ ನ್ಯಾಯಾಧೀಶ ಗಮನಕ್ಕೆ ತಂದು ಆ ಸೂಕ್ತ ಆದೇಶವನ್ನು ಪಡೆಯುವಂಥ ಎಲ್ಲ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ಸರ್? ಈ ನಡುವೆ ದಿನ ಒಂದೊಂದು ಕೇಸ್ ಆಗ್ತಾ ಇದೆ.
ಅದನ್ನೇ ಸರ್, ಅದು ಏನಾಗಿದೆ, ಲಕ್ಷ್ಮಣ್ ಅವರು ನಲವತ್ನಾಲ್ಕು ಕೇಸ್ ಆಗಿದೆ ಅಂತ ಹೇಳ್ಬಿಟ್ಟಿದ್ದಾರೆ ಮೊದಲು. ಆದರೆ ಇದುವರೆಗೂ ನನ್ನ ಮೇಲೆ ನಲವತ್ನಾಲ್ಕು ಕೇಸ್ ಆಗಿಲ್ಲ, ಒಟ್ಟು ಇಪ್ಪತ್ತ್ಮೂರು ಆಗಿತ್ತು. ಈಗ ಒಂದು ಕೊಟ್ಟು ಇಪ್ಪತ್ನಾಲ್ಕು ಮಾಡೋರು, ಇನ್ನು ಇಪ್ಪತ್ತು ಕೇಸ್ಗಳನ್ನ ಹಾಕಬೇಕು ಅಂತ ನಿರ್ಧಾರ ಮಾಡಿದೆ ಅಂತ ಅನಿಸುತ್ತೆ. ಯಾಕೆ ನಲವತ್ತ ನಾಲ್ಕು ಕೇಸ್ ಆಗಿದೆ ಅಂತ ಹೇಳಿ ಸಾಬೀತುಪಡಿಸ್ಬೇಕಲ್ಲ. ಸೊ ಸಾಬೀತುಪಡಿಸಿ ಅಂತ ನಾನು ಸವಾಲು ಹಾಕಿದಲ್ಲ, ಬಹುಶಃ ಆ ಸವಾಲನ್ನು ಸ್ವೀಕರಿಸಿ ಅವ್ರು ನಲವತ್ನಾಲ್ಕು ಕೇಸ್ನ ಮಾಡೋದಕ್ಕೆ ಹೊರಟಿದ್ದಾರೆ ಅನ್ಸುತ್ತೆ. ಅವ್ರು ಏನೇ ಮಾಡಿದ್ರು ಕೂಡ ಸಿದ್ದರಾಮಯ್ಯ ವಿರುದ್ಧ ಕ್ರಮ ತಗೊಳ್ಳೋದಕ್ಕೆ ನನ್ನನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ
ಅಲ್ಲ, ಈಗ ದೂರು ಕೊಡ್ತಾ ಎಫ್ I R ಗಳಾಗ್ತದೆ, ಇದರ ಹಿಂದೆನೂ ಯಾರ್ದಾದ್ರು ಪ್ರಭಾವ ಇದೆ ಅಂತ ಅನ್ಸುತ್ತೆ.
ಸರ್. ಖಂಡಿತವಲ್ಲ ಸರ್, ಇಲ್ಲಿ ಹಲವಾರು ಕಾರಣದ ಕೈಗಳು ಕೆಲಸ ಮಾಡ್ತಾ ಇದೆ.
ಈ ಕಡೆ
ಇಲ್ಲಿ ಏನಾಗಿದೆ, ಈ ಪ್ರಕರಣ ಲೋಕಾಯುಕ್ತಲ್ಲಿದ್ದರೆ ನಾವೇನಾದ್ರು ಮಾಡಿ ತಪ್ಪಿಸ್ಕೊಳ್ಬೋದಾಗಿತ್ತು. ಸಿ ಬಿ ಐನ ಕೊಟ್ಟುಬಿಟ್ರೆ ಖಂಡಿತ ತಪ್ಪಿಸೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ಆರೋಪಿಗಳಿಗೆ ಗೊತ್ತಿರೋದ್ರಿಂದ ಮತ್ತು ಕಾಂಗ್ರೆಸ್ ಮುಖಂಡರಿಗೆ ಮತ್ತು ಯಾರು ಅವರೊಬ್ಬರೇ ಅಂತಲ್ಲ, ಯಾರು ಐವತ್ತು ಅನುಪಾತದಲ್ಲಿ ನಿವೇಶನ ಪಡ ಅಕ್ರಮ ಪಡ್ಕೊಂಡ್ರೆ ಅವರೆಲ್ಲರಿಗೂ ಭಯ ಶುರು ಆಗಿರೋದ್ರಿಂದ ಅವರೆಲ್ಲರೂ ಕೂಡ ಒಂದು ಕೂಟವನ್ನು ರಕ್ಷಣೆ ಮಾಡಿಕೊಂಡು ಲಕ್ಷ್ಮಣರನ್ನ ಮುಂದೆ ನಿಲ್ಲಿಸ್ಕೊಂಡು ಈ ರೀತಿ ನಾಟಕಗಳನ್ನ ಆಡ್ತಾವ್ರೆ.
ಯಾವ ಕಡೆ.
ಅವ್ರದ್ದು ಯಾವುದೇ ನಾಟಕ ಪ್ರತಿಫಲ ಕೊಡಲ್ಲ. ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ನನಗೂ ಇದೆ, ಇಡೀ ರಾಜ್ಯದ ಜನರಿಗೂ ಕೂಡ ಇದೆ.